ನಾರಾಯಣ. ಇವತ್ತು ವಿಶೇಷ ದಿವಸ ಏನು ಅಂತಂದ್ರೆ ಅದು ಕೂರ್ಮ ಜಯಂತಿ ಅಂತ. ಅತ್ಯಂತ ವಿಲಕ್ಷಣವಾಗಿರುವಂಥ ಅವತಾರ ಕೂರ್ಮ ಅವತಾರ. ಪೃಥ್ವಿಯನ್ನು ತನ್ನ ಮೇಲೆ ಎತ್ತಿ ಹಿಡಿದಂಥ ಮಹಾನ್ ಅವತಾರ. ಕೂರ್ಮಾವತಾರ ಆಗಿದ್ದಿಲ್ಲ ಅಂತಂದ್ರೆ ನಾವು ಪೃಥ್ವಿ ಮೇಲೆ ಇರ್ತಾನೇ ಇರಲಿಲ್ಲ, ಪೃಥ್ವಿ ಕೂಡ ಇರ್ತಾನೇ ಇರಲಿಲ್ಲ. ಮಹಾವಿಷ್ಣುವಿನ ವಿಶೇಷವಾದಂಥ ಅವತಾರ. ಆ ಅವತಾರದ ನಿಮಿತ್ತ ನಮ್ಮ ದೇವಸ್ಥಾನದಲ್ಲಿ ಇರುವಂಥ ಅತ್ಯಂತ ಪುರಾತನವಾಗಿರುವ ಕೂರ್ಮ ಸಾಲಿಗ್ರಾಮದ ದರ್ಶನ ತಮಗಾಗಿ. ಪುರಾತನ ಅರ್ಚನೆಯ ಮೂಲಕ ತಮಗೆ ದರ್ಶನವನ್ನು ಮಾಡಿಸ್ತಾ ಇದ್ದೇವೆ. ತಾವೂ ದರ್ಶನವನ್ನು ಮಾಡಿ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿ ಶೀಘ್ರವಾಗಿ ಭಾರತ ರಾಮರಾಜ್ಯ ಆಗುವಂಥ ಅನುಗ್ರಹ ಮಾಡಿ ಅಂತಂದು ತಾವು ಪ್ರಾರ್ಥನೆಯ ಮೂಲಕ ಕೇಳ್ಕೊತಾ ಇದ್ದೇವೆ. ಓಂ ನಮೋ ನಾರಾಯಣ.